<laughs> ಎಷ್ಟು ಸಾರಿ ಹೇಳಿದರು ಮತ್ತೆ ಅದೇ ತಪ್ಪುಗಳನ್ನೇ ಮಾಡುತ್ತಿರುವೆಯಲ್ಲ. ಯಾಕೆ ನಿನಗೆ ಬದುಕಬೇಕೆಂಬ ಆಸೆ ಇಲ್ಲವೇ? ಹೆಂಡರ ಮಕ್ಕಳ ಜೊತೆ ಸಂಸಾರ ಮಾಡಬೇಕೆಂಬ ಹಂಬಲ ಇಲ್ಲವೇ? ಮತ್ತೆ ಹೆಲ್ಮೆಟ್ ಇಲ್ಲದೆ ತಿರುಗುತ್ತಿದೆಯಲ್ಲ. ಆ ಇನ್ನೊಂದ್ ಸಾರಿ ಏನಾದ್ರೂ ಹೆಲ್ಮೆಟ್ ಇಲ್ಲದೆ ನಿನ್ನ ನೋಡದೆ ನಾನು ನನ್ನ ಯಮಲೋಕಕ್ಕೆ ನಿನ್ನ ಎಳೆದುಕೊಂಡು ಹೋಗುವೆ. ಯಾಕೆ ಯಾಕೆ ತಪ್ಪು ಮಾಡುತ್ತಿರುವೆ? ಎಲ್ಲಿ ಬೇಕಾದಲ್ಲಿ ಹೆಲ್ಮೆಟ್ ಇಲ್ಲದೆ ಬಿದ್ದು ಸತ್ತು ಹೆಂಡರು ಮಕ್ಕಳನ್ನು ತಾಯಿ ತಂದೆಗಳನ್ನು ಪರದೇಶಿ ಮಾಡುತ್ತಿರುವೆಯಲ್ಲ. ಇನ್ನೊಂದ್ ಸಾರಿ ಏನಾದರೂ ನನ್ನ ಕಣ್ಣಿಗೆ ಬಿದ್ದರೆ ನಿನ್ನನ್ನು ಯಮಲೋಕಕ್ಕೆ ಎಳೆದುಕೊಂಡು ಹೋಗುವೆ. <laughs> ನಿನಗೆ ಜೀವನದ ಕಣ್ಣಿಗೆ ಬೀಳಬಾರದು. ಹೋಗು, ಹೆಲ್ಮೆಟ್ ಧರಿಸಿಕೊಂಡು ಬಾ. ನಿಮಗೇಕೆ ಬುದ್ಧಿ ಬರಬಾರದಿತ್ತು? ಈ ಬುದ್ಧಿ ಏಕೆ ಬಂತು ಮಕ್ಕಳ ಜೊತೆ? ನೀವಾದರೂ ನಾಲ್ಕು ಮಂದಿಗೆ ಬುದ್ಧಿ ಹೇಳಬೇಕಾಗಿತ್ತಲ್ಲವೇ? ಅದು ಬಿಟ್ಟು ನೀವೇ ಹೆಲ್ಮೆಟ್ ಇಲ್ಲದೆ ತಿರುಗುತ್ತೀರಿಯಲ್ಲ. ಯಾಕೆ ಜೀವದ ಮೇಲೆ ಆಸೆ ಇಲ್ಲವೇ? ಎಲ್ಲಾದರೂ ಬಿದ್ದು ಪ್ರಾಣ ಕಳೆದುಕೊಳ್ಳಬೇಕೆಂಬ ಆಸೆ ನಿಮಗೆ? ಹೋಗಿ, ಇನ್ನೊಂದು ಸಾರಿ ಈ ತಪ್ಪು ಮಾಡಿದರೆ ನನ್ನ ಯಮಲೋಕಕ್ಕೆ ಎಳೆದುಕೊಂಡು ಹೋಗಬೇಕಾಗುತ್ತದೆ. ಕಡ್ಡಾಯವಾಗಿ ನಿಮ್ಮ ಹೆಲ್ಮೆಟ್ ಹಾಕಲೇಬೇಕು. ಹಾಕಿಕೊಂಡು ಬನ್ನಿ.
ಧರ್ಮ ಯಮ ಧರ್ಮ. ಪೊಲೀಸ್ ಇಲಾಖೆದವರು ಎಷ್ಟು ಸಾರಿ ಕೂಗಿ ಕೂಗಿ ಹೇಳಿದರು ಮತ್ತೆ ಮತ್ತೆ ನೀವು ಅದೇ ತಪ್ಪು ಮಾಡ್ತಾನೆ ಇದ್ದೀರಾ. ಎಲ್ಲಿ ನಿಮ್ಮ ಕಿರೀಟು? ಎಲ್ಲಿ ನಿಮ್ಮ ಹೆಲ್ಮೆಟ್ಟು? ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕು. ಇಲ್ಲವಾದರೆ ಹಾದಿ ಮೇಲೆ ಬಿದ್ದು ನೀವು ಹೆಣವಾಗಿ ಹೋಗುತ್ತೀರಿ. ಎಷ್ಟು ಸಾರಿ ಹೇಳಬೇಕು? ನಿಮ್ಮನ್ನು ಸುರಕ್ಷಿತವಾಗಿ ಇರಲೆಂದೇ ನನ್ನನ್ನು ಯಮಲೋಕದಿಂದ ಇಲ್ಲನ್ನು ಕರೆಸಿಕೊಂಡಿದ್ದಾರೆ. ಮತ್ತೆ ಏನಾದರೂ ಆ ತಪ್ಪು ಕಂಡು ಬಂದರೆ ನಿಮ್ಮನ್ನು ಯಮಲೋಕಕ್ಕೆ ಎಳೆದುಕೊಂಡು ಹೋಗಬೇಕಾಗುತ್ತದೆ. ಎಚ್ಚರವಿರಲಿ. ನೋಡಿ, ಅಲ್ಲಿ ನೋಡಿ, ಏ ನರ ಮಾನವ, ಹೆಲ್ಮೆಟ್ ಇಲ್ಲದೆ ಹೋಗ್ತಾ ಇದೆಯಲ್ಲ. ಎಲ್ಲಾದರೂ ಬಿದ್ದು ಸತ್ತರೆ ಯಾರು ಜವಾಬ್ದಾರರು ನಿನಗೆ? ನಿಮಗೆ ಬದುಕುವ ಹಕ್ಕಿಲ್ಲವೇ? ಇನ್ನೊಂದು 4 ದಿನ ಬದುಕಬೇಕೆಂಬ ಆಸೆ ಇಲ್ಲವೇ? ನಿಮ್ಮ ಹೆಂಡರ ಮಕ್ಕಳ ಜೊತೆ ಬದುಕಬೇಕೆಂಬ ನಿಮಗೆ ಹಂಬಲ ಇಲ್ಲವೇ? ಏಕೆ ಈ ತಪ್ಪು ಮಾಡುತ್ತೀರಿ? ಇನ್ನೊಂದು ಸರಿ ಈ ತಪ್ಪು ಮಾಡಿದರೆ ಇದು ಕಾನೂನು ವಿರುದ್ಧವಾಗುತ್ತದೆ, ನಿಮಗೆ ದಂಡ ವಿಧಿಸಬೇಕಾಗುತ್ತದೆ. ಇಲ್ಲವಾದರೆ ಯಮಲೋಕಕ್ಕೆ ಎಳೆದುಕೊಂಡು ಹೋಗಬೇಕಾಗುತ್ತದೆ. <laughs> ಧರ್ಮ ಯಮ ಧರ್ಮ.
ಏ ನರಮಾನವ, ಎಲ್ಲಿ ನಿನ್ನ ಹೆಲ್ಮೆಟ್?
ಹೆಲ್ಮೆಟ್ ಇಲ್ಲ.
ಯಾವುದೇ ಇರಲಿ, ನಿನ್ನ ತಲೆ ಮೇಲೆ ಕಿರೀಟ ಕಡ್ಡಾಯವಾಗಿರಬೇಕು. ಇಲ್ಲವಾದರೆ ಎಲ್ಲಾದರೂ ಬಿದ್ದು ಪ್ರಾಣ ಕಳೆದುಕೊಂಡರೆ? ಯಾಕೆ, ನಿನಗೆ ಬದುಕುವ ಹಕ್ಕಿಲ್ಲವೇ? ಇನ್ನೂ 4 ದಿನ ಬದುಕಬೇಕೆಂಬ ಆಸೆ ಇಲ್ಲವೇ? ನೀನು ಕಡ್ಡಾಯವಾಗಿ ಕಿರೀಟ ಹಾಕಲೇಬೇಕು. ಇನ್ನೊಂದು ಸಾರಿ ಈ ತಪ್ಪು ಏನಾದರೂ ಕಂಡು ಬಂದರೆ ನಿನ್ನನ್ನು ಯಮಲೋಕಕ್ಕೆ ಒಯ್ಯಬೇಕಾಗುತ್ತದೆ. ಎಚ್ಚರವಿರಲಿ. ಬಳಚಿಕೋ ಇಲ್ಲಿಂದ.